ಪುನಃ ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವು ಹಠಯೋಗದ ಮುಂದುವರೆದ ಭಾಗವಾದ ಅಷ್ಟಾಂಗ ಯೋಗದ ಬಗ್ಗೆ ತಿಳ್ಕೊಳ್ಳೋಣ. ಅಷ್ಟಾಂಗ ಯೋಗದ ಮೆಟ್ಟಿಲುಗಳು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಅಂದ್ರೆ ವಾಸ್ತವದಲ್ಲಿ ಯಮದಿಂದ ಶುರುವಾಗ್ತದೆ. ಆದ್ರೆ ನಾವೇನ್ ಗಮನಿಸಿದ್ವಿ ಅಂದ್ರೆ ಕಳೆದ ಸೆಷನ್ ಅಲ್ಲಿ ಹಠಯೋಗದ ಷಟ್ಕರ್ಮಗಳನ್ನ ಆರಂಭಿಕ ಹಂತದಲ್ಲಿ ಮಾಡೋದ್ರಿಂದ ವ್ಯಕ್ತಿಯಲ್ಲಿ ಶುದ್ಧೀಕರಣವಾಗ್ತದೆ. ಆಗ ಈ ಯಮ ನಿಯಮಗಳನ್ನ ಆಚರಣೆಗೆ ತರುವುದು ಸೂಕ್ತ. ಒಬ್ಬ ಯೋಗಿ ಹೋಗಬೇಕಾದ ಹಾದಿ ಇದು. ಸೊ ಅಷ್ಟಾಂಗ ಯೋಗದ ಪ್ರಕಾರ, ಇನ್ಫ್ಯಾಕ್ಟ್ ಹಠಯೋಗದಲ್ಲಿ ಯಮ ನಿಯಮಗಳ ಬಗ್ಗೆ ಡಿಸ್ಕಷನ್ ಇದೆ, ಆಯ್ತಾ? ಆದ್ರೆ ಅಷ್ಟಾಂಗ ಯೋಗ ಅಂತ ಬಂದಾಗ ಅಂದ್ರೆ ಆ ಹೆಸರಿನ ಅಡಿಯಲ್ಲಿ ನಾವು ಅದನ್ನೇ ಓದ್ತೀವಿ, ಇನ್ನೇನು ಬೇರೆ ಅಲ್ಲ. ಆದ್ರೆ ಅದನ್ನ ಸರಳೀಕರಿಸಿ ಐದಕ್ಕೆ ಇಳಿಸಿದ್ದಾರೆ. ಅಹಿಂಸೆ, ಸತ್ಯ, ಅಹಿಂಸೆ, ಆಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯ. ಈ ಐದನ್ನ ಯಮ ಅಂತ ಕರೀತಾರೆ. ಒಬ್ಬ ಯೋಗಿ ಇದನ್ನ ಪಾಲಿಸ್ಬೇಕು ಅಂತ. ಇನ್ನು ತುಂಬಾ ಇದೆ, ಲಿಸ್ಟ್ ತುಂಬಾ ದೊಡ್ಡದಾಗಿದೆ. ಆದ್ರೆ ಸದ್ಯಕ್ಕೆ ಅಷ್ಟಾಂಗ ಯೋಗಕ್ಕೆ ನಾವು ಅಂಟ್ಕೊಳ್ಳೋಣ. ಈ ಐದನ್ನ ಒಬ್ಬ ಯೋಗಿ ಆಚರಣೆಗೆ ತರಬೇಕು. ಆಗ ಅವನಿಗೆ ಸಮಾಧಿಯ ಮೆಟ್ಟಿಲನ್ನ ಹತ್ತದಕ್ಕೆ ಇದು ಭದ್ರ ಬುನಾದಿಯನ್ನ ಕಲ್ಪಿಸಿಕೊಡ್ತದೆ. ಅದಕ್ಕೋಸ್ಕರ ಅಷ್ಟಾಂಗ ಯೋಗದ ಮೊದಲನೆಯ ಮೆಟ್ಟಿಲು ಯಮ, ಎಕ್ಸ್ಟರ್ನಲ್ ಡಿಸಿಪ್ಲಿನ್, ಅಹಿಂಸಾ ನಾನ್ ವೈಲೆನ್ಸ್, ಸತ್ಯ ಟ್ರೂತ್ಫುಲ್ನೆಸ್, ಆಸ್ತೇಯ ನಾನ್ ಸ್ಟೀಲಿಂಗ್. ಆಸ್ತೇಯ ಅಂದ್ರೆ ಕದೀದೇ ಇರುವುದು, ಏನನ್ನೂ ಕದಿಯಬಾರದು ಬೇರೆಯವರಿಂದ. ಬ್ರಹ್ಮಚರ್ಯ, ಕಾಂಟಿನೆನ್ಸ್, ಎರಡು ರೀತಿ ಇದೆ. ಒಂದು ನೈಷ್ಠಿಕ ಬ್ರಹ್ಮಚರ್ಯ, ಇನ್ನೊಂದು ಗೃಹಸ್ಥರು ಪಾಲಿಸಬಹುದಾದ ಬ್ರಹ್ಮಚರ್ಯ. ಅಪರಿಗ್ರಹ, ನಾನ್ ಪೊಸೆಸಿವ್ನೆಸ್, ನಾನ್ ಗ್ರೀಡ್, ಅಂದ್ರೆ ಬೇರೆಯವರು ಕೊಟ್ಟಂತಹ ವಸ್ತುಗಳನ್ನ ಬಯಸಿ ನಾವು ತೆಗೆದುಕೊಳ್ಳದೇ ಇರೋದು, ಆಯ್ತಾ? ಸೊ ಈ ಐದನ್ನ ಸವಿವರವಾಗಿ ನೋಡೋಣ, ಏನು ಅಂತ ತಿಳ್ಕೊಳ್ಳೋಣ. ನನ್ನನ್ನು ಸೇರಿಸ್ಕೊಂಡು ಬಹುಶಃ ನಾವಿದನ್ನ ಒಂದು 60 to 70% ಅಷ್ಟೇ ಪಾಲನೆ ಮಾಡ್ತಾ ಇರ್ತೀವಿ ಅಂತ ಅನ್ಕೊಂಡಿದ್ದೀನಿ. ತುಂಬಾ ಮ್ಯಾಕ್ಸಿಮಮ್ ಅಂದ್ರೂ 60 to 70 ಬಹಳ ಒಳ್ಳೆ ಸಾಧಕ ಕೂಡ ಅಲ್ವಾ? ಈಗ ಅಹಿಂಸೆ ವಿಚಾರಕ್ಕೆ ಬನ್ನಿ. ನಾವು ಪ್ರತಿನಿತ್ಯ ಎಷ್ಟೆಲ್ಲ ಹಿಂಸೆಯಲ್ಲಿ ನಮ್ಮನ್ನು ತೊಡಗಿಸ್ಕೊಂಡ್ಬಿಟ್ಟಿರ್ತೀವಿ. ಆದರೆ ನಿಜವಾಗಿ ಯಾರು ಅಹಿಂಸೆಯನ್ನು ಸಂಪೂರ್ಣವಾಗಿ ಪಾಲಿಸ್ತಾರೋ ಅವ್ರ ಸುತ್ತ ಮ್ಯಾಜಿಕ್ ಆಗತ್ತೆ. ನಾನು ನಿಮಗೆ ಲೈವ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಇವರು ಮುಕುಂದೂರು ಸ್ವಾಮಿ ಅಂತ ಸುಮಾರು 180 190 ವರ್ಷ ಬದುಕಿದ್ರು. ಅವ್ರು ಎಷ್ಟು ವರ್ಷ ಬದುಕಿದ್ರೋ ಜನಕ್ಕೆ ಗೊತ್ತಿಲ್ಲ. ಚಿಕ್ಕಮಗಳೂರು, ಹಾಸನ ಆ ಭಾಗದಲ್ಲಿ ಓಡಾಡ್ಕೊಂಡಿದ್ರು, ಸ್ಮಶಾನದಲ್ಲಿ ಜೀವನ ನಡೆಸ್ತಾ ಇದ್ರು.
ನಿಜವಾಗಿ ಅವರು ಬದುಕಿದ್ದೆ ಹಾಗೆ. ಎತ್ತರದ ಸದೃಢ ಕಾಯ, ಸುಮಾರು 170ನೇ ವರ್ಷದಲ್ಲೂ ಕೂಡ ರನ್ನಿಂಗ್ ರೇಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರು. ಅಂದ್ರೆ ತಮಾಷೆಗೆ ಜನರ ಜೊತೆ ಓಡ್ತಾ ಇದ್ರು. ಈ ವ್ಯಕ್ತಿ ತೀವ್ರವಾಗಿ ಅಹಿಂಸೆಯನ್ನ ಪಾಲಿಸ್ತಾ ಇದ್ರು. ಅದಕ್ಕೋಸ್ಕರ ಇವರು ಕಾಡಿನ ಮಧ್ಯ ಬದುಕಿದ್ರು ಕೂಡ, ತೋಳಗಳು, ಹುಲಿ, ಕರಡಿಗಳು ಇವರು ಬದುಕ್ತಾ ಇದ್ದಂತಹ ಆ ಸ್ಮಶಾನದ ಅಥವಾ ಅವ್ರ ಗುಹೆಯಲ್ಲಿದ್ರೆ ಗುಹೆ ಪಕ್ಕ ಪಕ್ಕ ಇವ್ರು ಸುತ್ತಲೇ ಓಡಾಡ್ಕೊಂಡಿರ್ತಿದ್ವು. ಇನ್ಫ್ಯಾಕ್ಟ್ ಇವ್ರು ಇರೋ ಜಾಗದಲ್ಲಿ ಬಂದು ಮಲಗ್ಕೊಳ್ತಾ ಇದ್ವು ಅಂತೆ. ಏನ್ ಆಶ್ಚರ್ಯ ಅಲ್ವಾ? ಅಂದ್ರೆ ಹೊರಗಿನ ಪ್ರಕೃತಿ ಸೆನ್ಸ್ ಮಾಡುತ್ತೆ. ನೀವು ಬಹುಶಃ ಕೊಟ್ಟಿಗೆ ಹೋದ್ರಿದ್ದು ಗೊತ್ತಾಗತ್ತೆ, ನೀವು ನಿಜವಾಗಿಯೂ ಒಬ್ಬ ಹಿಂಸಾ ಪ್ರಾಣಿ ಆಗಿದ್ದಿದ್ರೆ ನಿಮ್ಮಿಂದ ಆಕಳು ಒಂದು ಚೂರು ಗಾಬರಿ ಆಗಲ್ಲ. ಅದು ಸೆನ್ಸ್ ಮಾಡುತ್ತೆ. ನೀವು ನಿಮ್ಮಲ್ಲಿ ಎಂಗ್ಸೈಟಿ ಆಗಲಿ ಏನು ಇಲ್ಲ ನಿಮ್ಮಲ್ಲಿ, ನೀವು ಸಂಪೂರ್ಣ ಶಾಂತವಾಗಿದ್ದೀರಾ, ನೀವು ಅಹಿಂಸಾತ್ಮಕವಾಗಿದ್ದೀರಾ ಅನ್ನೋದನ್ನ ಆ ಹಸು ಆಕಳು ಸೆನ್ಸ್ ಮಾಡುತ್ತೆ ಅಲ್ವಾ? ಸೊ ಇದು ಪ್ರಾಣಿಗಳಲ್ಲಿ ಪಕ್ಷಿಗಳಲ್ಲಿ ಇದೆ ಆ ಅಹಿಂಸೆ ಅನ್ನೋದು. ಅದಕ್ಕೆ ಒಂದು ಟೆಸ್ಟ್ ಏನು ಅಂತಂದ್ರೆ ಪ್ರಾಣಿ ಪಕ್ಷಿಗಳ ಹತ್ರ ಹೋಗಿ ನಿಂತ್ಕೊಳ್ಳೋದು. ಇನ್ನು ಸತ್ಯ ನೋಡಿ, ನಾನು ಪತಂಜಲಿಯ ಯೋಗ ಸೂತ್ರಗಳನ್ನ ಮುಂದೆ ಇಡ್ತಾ ಇದ್ದೀನಿ. ಓದು, ಸಂಸ್ಕೃತ ಬರೋರು ಓದ್ಕೋಬಹುದು, ಇಂಗ್ಲೀಷಲ್ಲೂ ಇದೆ, ಹಿಂದಿಲೂ ಇದೆ. ಸತ್ಯ ಪ್ರತಿಷ್ಠಾಯಾಮ್ ಕ್ರಿಯಾ ಫಲಾಶ್ರಯತ್ವಂ ಇದು ಹೇಳುತ್ತದೆ ಪತಂಜಲಿ ಯೋಗ ಸೂತ್ರ. ಎಕ್ಸಾಂಪಲ್ ರಾಮಕೃಷ್ಣ ಪರಮಹಂಸದ್ ಕೊಡ್ತೀನಿ. ಒಬ್ಬ ಹುಡುಗ ಬರ್ತಾನೆ, ಅಂದ್ರೆ ಪುಟ್ಟ ಹುಡುಗ, ಅಂದ್ರೆ ಅವನ ತಾಯಿ ಕರ್ಕೊಂಡ್ ಬರ್ತಾಳೆ. ತುಂಬಾ ಬೆಲ್ಲ ತಿಂತಾನ್ ಕಣ್ರಿ ಇವನು, ಹೇಗಾದ್ರೂ ಇವನ್ಗೆ ಬೆಲ್ಲ ಅಷ್ಟೆಲ್ಲ ತಿನ್ನೋದು ಬೇಡ ಅಂತ ಹೇಳಿ ನೋಡೋಣ ಅಂತ ತಾಯಿ ರಾಮಕೃಷ್ಣ ಪರಮಹಂಸರ ಹತ್ರ ಹೇಳ್ತಾಳೆ. ರಾಮಕೃಷ್ಣ ಪರಮಹಂಸರು ಏನೂ ಹೇಳಲ್ಲ, ಮುಂದಿನ ವಾರ ಬನ್ನಿ ಅಂತ ಅವ್ರನ್ನ ಕಳಿಸ್ತಾರೆ. ಆ ಮಗುನ್ ಕರ್ಕೊಂಡು ಆ ತಾಯಿ ಮತ್ತೆ ಮುಂದಿನ ವಾರ ಬರ್ತಾಳೆ. ಆವಾಗ ಅವ್ರು ಹೇಳ್ತಾಳೆ, ನೋಡೋ ಜಾಸ್ತಿ ಎಲ್ಲ ಸ್ವೀಟ್ ತಿನ್ಬಾರ್ದು, ಜಾಸ್ತಿ ಎಲ್ಲ ಬೆಲ್ಲ ತಿನ್ಬಾರ್ದು ಆಯ್ತಾ ಅಂತೇಳಿ ಕಳಿಸ್ತಾರೆ. ಅವ್ರ ತಾಯಿ ಹೇಳ್ತಾರೆ, ಅಲ್ಲ ಇದನ್ನೇ ನೀವು ಹೋದ ವಾರ ಹೇಳ್ಬೋದಾಗಿತ್ತಲ್ಲ, ಅದಕ್ಕೆ ಒಂದ್ ವಾರ ನಂತರ ಯಾಕೆ ಹೇಳಿದ್ರಿ? ನೋಡಿ, ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಹೋದ ವಾರ ನಾನು ಅಷ್ಟೇ ಬೆಲ್ಲ ತಿಂತಾ ಇದ್ದೆ, ಮತ್ತು ಅವನಿಗೆ ನೀನ್ ಬೆಲ್ಲ ತಿನ್ಬೇಡ ಅಂತ ಹೇಳ್ಬೇಕಾದ್ರೆ ನಾನು ಸತ್ಯ ಹೇಳ್ಬೇಕಾಗತ್ತೆ. ನಾನು ಮೊದಲು ಅದರಲ್ಲಿ ಪ್ರತಿಷ್ಠಾಪನೆ ಆಗ್ಬೇಕು ನಾನು ಆ ಒಂದು ಸತ್ಯದಲ್ಲಿ. ಅದಕ್ಕೋಸ್ಕರ ಒಂದು ವಾರದ ಕಾಲ ನಾನು ಕೂಡ ಸಿಹಿಯನ್ನು ತಿನ್ನುವುದನ್ನು ನಿಲ್ಲಿಸಿ ಈಗ ನಿಮ್ಮ ಮಗನಿಗೆ ಬುದ್ಧಿವಾದ ಹೇಳ್ತಾ ಇದ್ದಾನೆ. ಇದು ಸತ್ಯ.
ಕಾಮಕಾಂಚನ ಈ ಎರಡನ್ನ ನಾನು ಬಿಟ್ಟುಬಿಟ್ಟಿದ್ದೇನೆ ಅಂತ ಅವ್ರು ಹೇಳ್ತಾ ಇದ್ರು. ಅವರ ಹಾಸಿಗೆ ಕೆಳಗೆ ವಿವೇಕಾನಂದರು ಒಂದು ನಾಣ್ಯವನ್ನ ಇಟ್ಟಾಗ ಛಂಗ್ ಅಂತ ಹಾಸಿಗೆಯಿಂದ ಜಿಗಿದು ಅವರು ನೆಗೆದ್ಬಿಟ್ಟಿದ್ರು ಆ ಕಡೆ. ಪರೀಕ್ಷೆ ಮಾಡ್ಲಿಕ್ಕೆ ಅವ್ರನ್ನ ಹೀಗೆ ಮಾಡಿದಾಗ ಅಂದ್ರೆ ಅವರು ಹೇಳ್ತಿದ್ದ ಮಾತು ಅಷ್ಟು ಸತ್ಯವಾಗಿತ್ತು. ಇಂಥವರೆಲ್ಲ ಮಾತಾಡಿದಾಗ ಅವ್ರು ಹೇಳಿದ್ದೆಲ್ಲ ಆಗೋಗ್ಬಿಡುತ್ತದೆ. ಅವರು ಜನವರಿ 1ನೇ ತಾರೀಕು, ಅದು ಯಾವುದೋ ಒಂದು ವರ್ಷ, ಆ ವರ್ಷ ನನಗೆ ನೆನಪಿಲ್ಲ, ಹಲವಾರು ಭಕ್ತಾದಿಗಳ ತಲೆ ಮೇಲೆ ಕೈ ಇಟ್ಟು ಅವ್ರನ್ನ ಮುಕ್ತಿಗೆ ಕಳಿಸ್ಬಿಟ್ಟಿದ್ರು. ಯಾಕಂದ್ರೆ ಅವ್ರು ಮಾಡಿದ್ದು, ಅವ್ರು ಹೇಳಿದ್ದೆಲ್ಲ ಆಗೋಗ್ಬಿಡ್ತದೆ. ಇದು ಸತ್ಯದ ಮಹಿಮೆ ಅಲ್ವಾ? ಇನ್ನು ಸತ್ಯ ಅಹಿಂಸೆ ಎರಡನ್ನ ನೋಡಿದ್ವಿ, ಈ ಬೆಲ್ಲದ ಕಥೆ ತಿಳ್ಕೊಂಡ್ವಿ, ವಿವೇಕಾನಂದರವರಿಗೆ ಮಾಡಿದಂತಹ ಕಾಮಕಾಂಚನದ ಮೋಹ ನಿಜವಾಗಿ ಅವರಿಗೆ ಇತ್ತ ಅನ್ನೋದು ತಿಳ್ಕೊಂಡ್ವಿ. ಈಗ ಇನ್ನೊಂದು ಹೊಸ ಕಥೆ, ಸತ್ಯ ಅಹಿಂಸೆ ಆದ್ಮೇಲೆ ಆಸ್ತೇಯ. ಆಸ್ತೇಯ ಅಂದ್ರೆ ಕದಿದೇ ಇರೋದು. ಕದಿದೇ ಇರೋದು ಅಂದ್ರೆ ನೀವೇನಂತ ಅನ್ಕೊಂಡ್ರಿ? ಮಾನಸಿಕವಾಗಿ ಸಂಪೂರ್ಣ ಆ ಸ್ಥಿತಿಯಲ್ಲಿರೋದು. ಸರ್ ಎಂ ವಿಶ್ವೇಶ್ವರಯ್ಯನವರು ಎರಡು ಮೇಣದ ಬತ್ತಿಗಳನ್ನ ಬಳಸ್ತಾ ಇದ್ರಂತೆ. ಅರೆ, ಎರಡು ಮೇಣದ ಬತ್ತಿ ಯಾಕೆ ಬಳಸಬೇಕು? ಒಂದು ಮೇಣದ ಬತ್ತಿಯನ್ನ ಸರ್ಕಾರದ ಕೆಲಸ ಆಗುವವರೆಗೆ, ಅವರ ಕಾಗದ ಪತ್ರ ಆವಾಗೆಲ್ಲ ಅವರಿರೋ ಸಮಯದಲ್ಲಿ ಆಗಿನ್ನೂ ಎಷ್ಟೊಂದು ಸರ್ತಿ ಎಲೆಕ್ಟ್ರಿಸಿಟಿ ತೊಂದರೆ ಕೊಡ್ತಾ ಇತ್ತಲ್ವಾ, ಸೊ ಅವರು ಸಾಯಂಕಾಲದ ಸಮಯದಲ್ಲಿ ಮೇಣದ ಬತ್ತಿಯನ್ನು ಉರಿಸಿ ಕಾಗದ ಪತ್ರಕ್ಕೆ ಸಿಗ್ನೇಚರ್ ಹಾಕೋದು ಓದೋದನ್ನು ಮಾಡ್ಬೇಕಾಗ್ತದೆ. ಸರ್ಕಾರಿ ಕೆಲಸವನ್ನ ಅವ್ರು 7 ಗಂಟೆ ನಂತರನೂ ಮಾಡ್ತಿದ್ರು. ಆಗ ಒಂದು ಮೇಣದ ಬತ್ತಿ ಉರಿಸ್ತಾ ಇದ್ರು. ಅದು ಸರ್ಕಾರದ ಮೇಣದ ಬತ್ತಿ, ಸರ್ಕಾರಿ ಖರ್ಚಿನಲ್ಲಿ ಮಾಡಿದಂತ ತಗೊಂಡಿದ್ದ ಮೇಣದ ಬತ್ತಿ. ಅದಾದ್ಮೇಲೆ ಅವರು ಪುಸ್ತಕ ಓದ್ತಾ ಇದ್ರು. ಸರ್ ಎಂ ವಿಶ್ವೇಶ್ವರಯ್ಯನವರು ತುಂಬಾ ಪುಸ್ತಕ ಓದ್ತಾ ಇದ್ರು, ಹುಚ್ಚು ಅವರಿಗೆ. ಪುಸ್ತಕ ಓದ್ಬೇಕು ಅಂತ ಅದನ್ನ ತೆಗಿಬೇಕಾದ್ರೆ ಈ ಮೇಣದ ಬತ್ತಿಯನ್ನ ಆಫ್ ಮಾಡಿ ಹೊಸ ಮೇಣದ ಬತ್ತಿನ ಹಚ್ತಾ ಇದ್ರು. ಅದು ಅವರ ಸ್ವಂತ ಮೇಣದ ಬತ್ತಿ, ಸ್ವಂತ ಖರ್ಚಿಂದು. ಈ ಪ್ರಮಾಣದಲ್ಲಿ ಒಬ್ಬ ವ್ಯಕ್ತಿ ಏನನ್ನೂ ಕದಿಯೋದಿಲ್ಲ ಅಂತ ಹೇಳ್ತಾನಲ್ಲ, ಇದು ಒಬ್ಬ ಯೋಗಿಯ ಲಕ್ಷಣ, ಇದು ಆಸ್ತೆಯ. ನಾನು ಅದಕ್ಕಾಗಿ ಹೇಳ್ತಿರೋದು, ನಾವು ತಮಾಷೆಗಾದ್ರೂ ಏನಾದರೂ ಎಲ್ಲಿನಾದ್ರೂ ತಗೊಂಡ್ಬಿಟ್ಟಿರ್ತೀವಿ. ಆ ನಿಜವಾದ ಯೋಗಿಗಳು ಈ ಪ್ರಮಾಣದಲ್ಲಿ ಅದನ್ನು ಆಚರಣೆಗೆ ತಂದಿರ್ತಾರೆ. ಅಲ್ಲಿಗೆ ಹೋಗೋದಕ್ಕೆ ಒಂದಿಷ್ಟಾದ್ರೂ ನಾವು ಪ್ರಯತ್ನ ಪಡೋಣ ಬನ್ನಿ. ಇನ್ನು ಇದಾದ ನಂತರ ಬರುವಂಥದ್ದು ಬ್ರಹ್ಮಚರ್ಯ. ನೈಷ್ಠಿಕ ಬ್ರಹ್ಮಚರ್ಯ ಅಂದ್ರೆ ಸನ್ಯಾಸ. ಒಂದು ಸರ್ತಿಯೂ ಕೂಡ ಸೆಕ್ಷುವಲ್ ಇಂಟರ್ಕೋರ್ಸ್ ಮಾಡದೇ ಇರುವಂಥದ್ದು. ಅವರು ನಿಜವಾಗಿ ಬ್ರಹ್ಮಚಾರಿ, ಈ ಥರದ ಒಂದು ಅರ್ಥ ಇದೆ. ಇನ್ನು ನಾನು ನಿಮಗೆ ಬಹುಶಃ ಯೋಗಿ ಆದಿತ್ಯನಾಥ್ ಅವರ ಉದಾಹರಣೆ ಕೊಡ್ಬೋದು, ಎಲ್ಲ ಸನ್ಯಾಸಿಗಳ ಉದಾಹರಣೆ ಕೊಡ್ಬೋದು. ಇನ್ನುಳಿದಂತೆ ಗೃಹಸ್ಥರ ವಿಚಾರಕ್ಕೆ ಬಂದಾಗ ಅವಶ್ಯಕತೆ ಇದ್ದಾಗ ಮಾತ್ರ ಅವರು ತಮ್ಮ ಆ ಒಂದು ಪತಿ ಪತ್ನಿಯರ ಸಂಬಂಧ ಏರ್ಪಡುತ್ತಲ್ಲ, ದೈಹಿಕ ಸಂಬಂಧ, ಹಾಗೆ ಮಾತ್ರ ಬದುಕಿದಾಗ ಅದು ಒಂದು ರೀತಿ ಬ್ರಹ್ಮಚರ್ಯವೇ. ಆಯುರ್ವೇದದ ಪ್ರಕಾರ ಸಮಯ ಎಲ್ಲ ಇದೆ ಅದಕ್ಕೆ. ರಾತ್ರಿ 11 ಗಂಟೆಯ ನಂತರ ಹಗಲು ಹೊತ್ತಿನಲ್ಲಿ ಈ ಒಂದು ಕ್ರಿಯೆಯಲ್ಲಿ ತೊಡಗಿಕೊಂಡ್ರೆ ಆಗ ಆತ ಬಹಳ ನಷ್ಟವನ್ನು ಉಂಟು ಮಾಡ್ಕೋತಾನೆ ಅಂತ ಉಪನಿಷತ್ತುಗಳೆಲ್ಲ ಹೇಳಿದಾವೆ. ಪ್ರಶ್ನೋಪನಿಷತ್ತಿನೆಲ್ಲ ಅದೆಲ್ಲ ಬರ್ತದೆ ಈ ವಿಚಾರಗಳೆಲ್ಲ. ಅದರಿಂದ ಹಗಲು ಹೊತ್ತಿನಲ್ಲಿ ಆ ದೈಹಿಕ ಸಂಪರ್ಕವನ್ನು ಮಾಡಬಾರ್ದು ಅಂತೆಲ್ಲ ಹೇಳ್ತಾರೆ. ಇದು ಒಂದು ವಿಚಾರ. ಇನ್ನೊಂದು ಬ್ರಹ್ಮಚರ್ಯ ಅಂತ ಹೇಳಿದ್ರೆ ಬ್ರಹ್ಮಣಿ ಚರತಿ ಇತಿ ಬ್ರಹ್ಮಚರ್ಯ. ಬ್ರಹ್ಮಣಿ ಚರತಿ ಅಂದ್ರೆ ಬ್ರಹ್ಮ ವಸ್ತುವಿನಲ್ಲಿ ಸದಾಕಾಲ ತನ್ನ ಮನಸ್ಸನ್ನ ಇಟ್ಟುಕೊಂಡಿದ್ರೆ ಅದೇ ಬ್ರಹ್ಮಚರ್ಯ. ಯೋಗರತೋವ ಭೋಗರತೋವ ಸಂಗರತೋವ ಸಂಗವಿಹೀನಃ ಯಸ್ಯ ಬ್ರಹ್ಮಣಿ ರಮತೆ ಚಿತ್ತಂ ನಂದತಿ ನಂದತಿ ನಂದತ್ಯೇವ. ಶಂಕರಾಚಾರ್ಯ ಹೇಳ್ತಾರೆ, ನೀವು ಯೋಗದಲ್ಲಾದ್ರೂ ಇರಿ ಅಥವಾ ಭೋಗದಲ್ಲಾದ್ರೂ ಇರಿ, ಅವ್ರು ಅಷ್ಟೆಲ್ಲ ಕನ್ಸೆಷನ್ ಕೊಟ್ಬಿಟ್ಟಿದ್ದಾರೆ. ನೀವು ಭೋಗ ಜೀವನವನ್ನೇ ನಡೆಸ್ತಾ ಇರಿ. ಸಂಗರತೋವ ಸಂಗವಿಹೀನಃ, ಯಾರ್ದೋ ಸಂಘದಲ್ಲಿ ಇರಲಿ ಅಥವಾ ಇಲ್ಲದೆ ಇರಲಿ, ಬಟ್ ನಿಮ್ಮ ಮನಸ್ಸು ಮಾತ್ರ ಸದಾಕಾಲ ಬ್ರಹ್ಮ ವಸ್ತುವಿನಲ್ಲಿ, ಅಹಂ ಬ್ರಹ್ಮಾಸ್ಮಿ, ಸದಾಕಾಲ ಬ್ರಹ್ಮ ವಸ್ತುವಿನಲ್ಲಿ ನೆಲೆ ನಿಂತು ಬಿಟ್ಟಿದ್ದರೆ ನಿಮ್ಮ ಮನಸ್ಸು ಅದು ಸಂಪೂರ್ಣ ಬ್ರಹ್ಮಚರ್ಯ. ಇದು ಶಂಕರಾಚಾರ್ಯ ಡೆಫಿನೇಷನ್. ಎಷ್ಟೊಂದೆಲ್ಲ ನಾನು ಹೇಳಿದೆ ನೋಡಿ ಅಲ್ವಾ. ಸೊ ಇದು ನಿಮಗೆ ಇದರ ಆಳವನ್ನ ಒಂದು ಸ್ವಲ್ಪ ತಿಳಿಸ್ಕೊಡ್ತಾ ಇದ್ದಿರ್ಬೋದು. ಎನಿವೆ, ಇನ್ನೂ ಬೇರೆ ಕಥೆಗಳಿದ್ದಾವೆ, ಆದ್ರೆ ನಾನು ಅಪರಿಗ್ರಹದ ಕಡೆ ಮುಂದುವರೆದು ಹೋಗ್ಬಿಡ್ತೀನಿ. ಅಪರಿಗ್ರಹ ಅಂದ್ರೆ ಯಾರಾದ್ರೂ ಗಿಫ್ಟ್ ಕೊಟ್ರೆ ಅದನ್ನ ತೆಗೆದುಕೊಳ್ಳದೆ ಇರೋದು. ತೆಗೆದುಕೊಳ್ಳದೆ ಇರೋ ಅಂದ್ರೆ ಹೇಗೆ? ಈಗ ನಮಗೆ ಜೀವನದಲ್ಲಿ ದಿನನಿತ್ಯ ಏನೆಲ್ಲ ಬರ್ತಾ ಇರ್ತವೆ, ಎಷ್ಟೊಂದು ಸರ್ತಿ ಲಂಚದ ರೀತಿಯಲ್ಲಿ ಬರ್ತಾ ಇರ್ಬೋದು. ನಮ್ಮಿಂದ ಏನೋ ಕೆಲಸ ಮಾಡಿಸ್ಕೋಬೇಕು ಅಂತ ಎಷ್ಟೊಂದು ಜನ ನಮಗೇನೋ ಕೊಡೋಕೆ ಬರ್ತಾರೆ. ಬಹುತೇಕ ಸಂದರ್ಭಗಳಲ್ಲಿ ನಮಗೆ ಯಾರಾದ್ರೂ ಏನಾದರೂ ವಸ್ತುಗಳನ್ನು ಕೊಟ್ಟಾಗ ಅವ್ರು ಏನೋ ನಿರೀಕ್ಷೆನೇ ಇಟ್ಕೊಂಡಿರ್ತಾರೆ ಅಲ್ವಾ? ಗಮನಿಸಿ ನೀವು, ಅವ್ರು ಪುನಃ ಏನೋ ನಿರೀಕ್ಷೆ ಇಟ್ಕೋತಾರೆ, ಮುಂದಿನ ಸರ್ತಿ ಇವ್ರು ನಮಗೆ ಇನ್ನೊಂದೇನಾದ್ರು ಕೊಡ್ಲಿ ಅಂತ. ಆದ್ರಿಂದ ಬಹುತೇಕ ಯೋಗಿಗಳು ಏನ್ ಮಾಡ್ತಾರೆ, ಅಪರಿಗ್ರಹವನ್ನ ಪಾಲಿಸ್ತಾರೆ. ಏನನ್ನು ತೆಗೆದುಕೊಳ್ಳದೆ ಇರೋದು, ಅಥವಾ ಇನ್ನೊಂದು ರೀತಿಯಲ್ಲಿ ಒಂದು ವೇಳೆ ತೆಗೆದುಕೊಂಡಿದ್ದನ್ನ ಹಂಚ್ಬಿಡೋದು. ಈಗ ನಾನು ತೆಗೆದುಕೊಳ್ಳಲ್ಲ ಅಂತ ಒಬ್ರಿಗೆ ರ್ಯಾಶ್ ಆಗಿ ಹೇಳೋಕ್ಕಾಗಲ್ವಲ್ಲ, ಆ ತೆಗೆದುಕೊಂಡ ವಸ್ತುವನ್ನ ಬೇರೊಬ್ಬರಿಗೆ ಹಂಚ್ಬಿಡೋದು ಇನ್ನೊಂದು ರೀತಿ.
ಅಬ್ದುಲ್ ಕಲಾಂ ಇದನ್ನು ಮಾಡ್ತಾ ಇದ್ರು. ಅವರೊಬ್ಬ ಶ್ರೇಷ್ಠ ಯೋಗಿ. ಅವರಿಗೆ ಎಷ್ಟೊಂದೆಲ್ಲ ವಸ್ತುಗಳು ಬರ್ತಾ ಇದ್ವು. ಅವರು ಆ ಪ್ರೆಸಿಡೆಂಟ್ ಆಫೀಸ್ ಇರುತ್ತಲ್ಲ, ಅಲ್ಲಿಂದ ಅವ್ರು ಹೊರಬರುವ ದಿವಸ ಅವೆಲ್ಲವನ್ನು ಹಂಚ್ಬಿಟ್ಟಿದ್ರಂತೆ. ಯಾವ ವಸ್ತುವನ್ನು ಅಲ್ಲಿ ಇಡ್ಲೇ ಇಲ್ಲ, ಅವರು ಮನೆಗೆ ತಗೊಂಡು ಹೋಗ್ಲೇ ಇಲ್ಲ, ಎಲ್ಲವನ್ನೂ ಹಂಚಿಬಿಟ್ಟಿದ್ರು. ಇದನ್ನು ಅಪರಿಗ್ರಹ ಅಂತ ಕರೀತಾರೆ, ಸ್ವೀಕಾರ ಮಾಡದೇ ಇರುವಂಥದ್ದು. ಈ ಎಲ್ಲವೂ ಇದೆಯಲ್ಲ. See, when a man becomes steadfast in non receiving, he gets the memory of past life. ಇದು ಪತಂಜಲಿ ಯೋಗ ಸೂತ್ರ ಹೇಳ್ತಾ ಇದೆ. ಯಾರು ಅಪರಿಗ್ರಹದಲ್ಲಿ ಸಂಪೂರ್ಣವಾಗಿ ಸಾಧನೆ ಮಾಡ್ತಾರೋ, ಆ ಅಪರಿಗ್ರಹ ಏನಾದರೂ ತೆಗೆದುಕೊಳ್ಳದೆ ಇರೋದನ್ನ ಪಾಲಿಸ್ತಾರೋ, ಅವರಿಗೆ ಹೋದ ಜನ್ಮಗಳದ್ದೆಲ್ಲ ನೆನಪಾಗಿ ಬಿಡ್ತದೆ. ಇದು ಪತಂಜಲಿ ಯೋಗ ಸೂತ್ರ ಹೇಳ್ತಾ ಇದೆ. ಸೊ ನಾವಿವತ್ತು ಯಮ ಅನ್ನುವ ವಿಚಾರದಲ್ಲಿ ಎಕ್ಸ್ಟರ್ನಲ್ ಡಿಸಿಪ್ಲಿನ್ ಐದನ್ನ ಗಮನಿಸಿದ್ವಿ. ಸತ್ಯ, ಅಹಿಂಸೆ, ಆಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯ, ಈ ಐದನ್ನ ಗಮನಿಸಿದ್ವಿ. ಈ ಐದೇನೆ ಒಂದೊಂದನ್ನ ಸರಿಯಾಗಿ ಪಾಲಿಸಿದ್ರು ಕೂಡ ಅವ ಸೀದಾ ಒಬ್ಬ ಗ್ರೇಟ್ ಯೋಗಿಯಾಗಿ ಪರಿವರ್ತನೆ ಆಗಿಬಿಡುತ್ತಾನೆ. ಇದು ಪತಂಜಲಿ ಯೋಗ ಸೂತ್ರ ಹೇಳ್ತಾ ಇದೆ. ಮುಂದಿನ ಸೆಷನ್ನಲ್ಲಿ ನಿಯಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ. ಏನಂತೀರಾ? ನಮಸ್ಕಾರ.